Hello guys, R C B ಆಟಗಾರನಿಗೆ ಹತ್ತು ಕೋಟಿ ದಂಡ, ಎರಡು ವರ್ಷ I P L ಇಂದ ಬ್ಯಾನ್ ಮಾಡಿದ ಬಿ ಸಿ ಸಿ ಅಂತ ಹೇಳ್ಬೋದು. ಅಂದರೆ ಆರ್ ಸಿ ಬಿ ಆಟಗಾರ ಯಾರು, ಯಾಕೆ ಫೈನ್ ಹಾಕಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಇತ್ತೀಚೆಗೆ R R versus S R H ಪಂದ್ಯ ನಡೆದಿತ್ತು. ಅಂದರೆ ಇವರು ಮಾಜಿ ಆರ್ ಸಿ ಬಿಯ ಆಟಗಾರನಿಗೆ ಈಗ ದಂಡ ವಿಧಿಸಿದ್ದಾರೆ. ಯಾಕೆ ವಿಧಿಸಿದ್ರು ಅಂತ ಕೇಳೋದಾದರೆ ಇಲ್ಲಿ ನೋಡ್ಬೋದು. ಅಂದರೆ ಆ ಒಂದು ಆಟಗಾರ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಮಾಜಿ ಆರ್ ಸಿ ಬಿ ಆಟಗಾರ, ಅಂದರೆ ಜೂನಿಯರ್ ಕ್ರಿಸ್ ಗೇಲ್ ಅಂತಾನೆ ಆರ್ ಸಿ ಬಿ ತಂಡದಲ್ಲಿ ಅವರು ಹೆಸರು ಮಾಡಿದರು. ಯಾರಪ್ಪ ಅಂದರೆ ಸಿಮ್ರಾನ್ ಹಿಟ್ಮೇರ್. ಅಂದರೆ ಸಿಮ್ರಾನ್ ಹಿಟ್ಮೇರ್ ಅವರಿಗೆ ಪಂದ್ಯದ ಹತ್ತರಷ್ಟು ಈಗ ಅಂದರೆ ಕ್ವಾಲಿಫೈ ಟೂ ಪಂದ್ಯದಲ್ಲಿ ದಂಡ ವಿಧಿಸಿದ್ದಾರೆ. ಯಾಕೆ ವಿಧಿಸಿರು ಅಂದ್ಕೊಳ್ಳೋದಾದರೆ ಇಲ್ಲಿ I P ಎಲ್ನ ಕೋಡ್ ಆಫ್ ಕಂಡಕ್ಟನ್ನು ಈಗ ಮೀರಿದ್ದಾರೆ. ಅಂದರೆ ಇವರು ಔಟ್ ಆದರು. ಔಟ್ ಆದ ಬಳಿಕ ಅಂದರೆ ಅಭಿಷೇಕ್ ಶರ್ಮಾ ಲೆಫ್ಟ್ ಆರ್ಮ್ ಬಾಲ್ ಬಾಲರ್ಗೆ ಔಟ್ ಆದರು. ಔಟ್ ಆದ ಬಳಿಕ ಸ್ಟಂಪ್ಗೆ ಇವರು ಹೊಡೆದಿದ್ದಾರೆ. ಹೀಗಾಗಿ ಸ್ಟಂಪ್ಗೆ ಹೊಡೆದ ತಕ್ಷಣ ಇವರಿಗೆ ದಂಡ ವಿಧಿಸಿದ್ದಾರೆ. ಅಂದರೆ I P L ಪ್ರಕಾರ ಸ್ಟಂಪ್ಗೆ ಬ್ಯಾಟರ್ ಹೊಡೆಯುವಾಗಿಲ್ಲ. ಇದು ಏನಪ್ಪ ಅಂದರೆ ಈ ಒಂದು ನಿಯಮ ಮೀರಿದ್ದಕ್ಕಾಗಿ ಸಿಮ್ರಾನ್ ಹಿಟ್ಮೇರ್ ಅವರಿಗೆ ಪಂದ್ಯದ ಹತ್ತರಷ್ಟು ದಂಡ ವಿಧಿಸಿದ್ದಾರೆ. ಮತ್ತು ಆರ್ ಆರ್ ಏನಪ್ಪ ಅಂದರೆ ಎಸ್ ಆರ್ ಎಚ್ ವಿರುದ್ಧ ಸೋತು I P ಎಲ್ನೇ ಹೊರಹೋಗಿದೆ. S R H versus K K R final, ನಿಮ್ಮ ಪ್ರಿಡಿಕ್ಷನ್ ಯಾವ ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.